Hi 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 friends friends ಇದು ಸೋಮವಾರದ ಬ್ಲಾಗು. ಪೂಜೆ ಎಲ್ಲ ಆಯಿತು. ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಮಗನ್ನ ಕಳಿಸಿ ಬರಬೇಕು ಅಂತ. ಹಬ್ಬ ಮೇಲೆ ಹಾಸ್ಟೆಲ್ಗೆ ಬಿಡೋಕ್ಕೆ ಹೋಗ್ತಾ ಇದ್ದೀನಿ. ಹಾಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮಾಡಿಕೊಂಡೆ. ಆ ಹಸ್ಬೆಂಡು ಮತ್ತು ನನ್ನ ದೊಡ್ಡ ಮಗನು ಟಿಫನ್ ಎಲ್ಲ ತಿಂದು ಅವರು ಡ್ಯೂಟಿಗೆ ಮತ್ತು ಸ್ಕೂಲ್ಗೆ ಹೋದರು. ಮಗನು ಚಿಕ್ಕ ಮಗನಿಗೆ ಇವನಿಗೆ ಕಟಿಂಗ್ ಮಾಡಿಸಿರ್ಲಿಲ್ಲ. ಅವನು ಬೆಳಗ್ಗೆನೇ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ನೋಡಿ ರೆಡಿ ಆಗಿದ್ದಾನೆ. ಅವನು ಬ್ಯಾಗ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ನಿನ್ನೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೇನಲ್ವ, ಎಲ್ಲ ಮಡಚಿಟ್ಕೊಂಡು ತಗೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಬೇಗ ಹೋದರೆ ನಾನು ವಾಪಸ್ಸು ಬರಬೇಕಲ್ವ, ಹಾಗಾಗಿ ಬೇಗ ಅಂದ್ರೂ ಮಧ್ಯಾಹ್ನ ಆಗೇ ಹೋಗುತ್ತೆ ಮನೇಲೆಲ್ಲ ಕೆಲಸ ಮಾಡಿಕೊಂಡು ಹೋಗೋದು ಅಂದರೆ. ಇವಾಗ ನಾವು ಹನ್ನೊಂದು ಗಂಟೆಗೆ ಏನು ಬಸ್ಸಿಗೆ ಹೋಗಿದ್ವಿ, ಹೋಗಿ ಬಿಟ್ಟು ಬಂದೆ. ಜಾಸ್ತಿ ವಿಡಿಯೋ ಏನು ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ನಾನಿವಾಗ ಮನೆಗೆ ಬಂದೆ. ಮನೆಗೆ ಬಂದಾಗ ಮೂರು ಗಂಟೆ ಹಿಂಗಾಗಿತ್ತು. ತರಕಾರಿ ಇರಲಿಲ್ಲ, ಹಾಗೆ ತರಕಾರಿನೂ ತಗೊಂಡು ಬಂದೆ. ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಸೌತೆಕಾಯಿ. ಇವಾಗಂತೂ ತರಕಾರಿಗಳನ್ನೆಲ್ಲ ಕೊಳ್ಳೋ ಹಾಗಿಲ್ಲ, ಅಷ್ಟೊಂದು ರೇಟು. ಅಂದರೆ ತುಂಬ ದಿನದಿಂದನೂ ಹಾಗೇ ಇದೆ ರೇಟು. ದೊಡ್ಡ ಮಗನು ಸ್ಕೂಲಿಂದ ಬಂದಿದ್ದಾನೆ. ಸಂಜೆ ಆಯಿತು. ಇವಾಗ ಟೀಗೆ ಇಟ್ಟಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಟೀ ಕುಡಿಯೋಣ ಅಂತ ಟೀಗೆ ಇಟ್ಟಿದ್ದೀನಿ. ಪಾತ್ರೆ ಎಲ್ಲ ತೊಳೆಯೋದು ಹಾಗೆ ಇದೆ. ಹಾಗೆ ಪಾತ್ರೆ ಎಲ್ಲ ತೊಳಿಬೇಕು. ತೊಳೆದು ಟೀ ಕುಡಿದು ಇವಾಗ ದೇವ್ರ ದೀಪ ಹಚ್ತಾ ಇದ್ದೀನಿ. ಸಂಜೆ ಆಯಿತು. ಇವತ್ತು ಸೋಮವಾರ ಅಲ್ವಾ, ಹಾಗಾಗಿ ತುಳಸಿ ಗಿಡದ ಹತ್ರ ಹೊಸ್ತಿಲ ಹತ್ರ ದೀಪ ಹಚ್ಚೋಣ ಅಂತ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ಹೊರಗಡೆನೂ ದೀಪ ಹಚ್ಚಿದರೆ. ಇವತ್ತೇನು ಜಾಸ್ತಿ ವಿಡಿಯೋ ಮಾಡಿಕೊಳ್ಳಿಲ್ಲ ಫ್ರೆಂಡ್ಸ್. ಇವತ್ತು ಸೋಮವಾರದ ಬ್ಲಾಗು ಇದಾಗಿತ್ತು. ಇದು ನೆಕ್ಸ್ಟು ಮಂಗಳವಾರ. ಮಂಗಳವಾರನೂ ಕೂಡ ಸಂಜೆ ಟೈಮ್ ಇದು. ಬೆಳಗ್ಗೆ ಏನು ಯಾವುದೇ ವಿಡಿಯೋಸ್ ಮಾಡಿಕೊಳ್ಳಿಲ್ಲ ನಾನು, ಜಾಸ್ತಿ ವಿಡಿಯೋ ಇಲ್ಲ ಈ ವಾರದಲ್ಲಿ. ಇದು ಬಂದು ಮಂಗಳವಾರ ಸಂಜೆ ಟೈಮು ಫ್ರೆಂಡ್ಸು. ನನ್ನ ಮಗ ಎಗ್ ರೈಸ್ ಮಾಡೋಣ ಅಂದ. ನಾನು ಮಂಡಕ್ಕಿ ಮಾಡೋಣ, ಒಗ್ಗರಣೆ ಮಂಡಕ್ಕಿ ಒಗ್ಗರಣೆ ಮಾಡೋಣ ಅಂದ್ಕೊಂಡೆ, ಬೇಡ ಎಗ್ ರೈಸ್ ಮಾಡೋಣ ಅಂದ. ಮೊಟ್ಟೆ ಇತ್ತು ಊರಿಂದ ತಂದಿದ್ದು, ಹಾಗಾಗಿ ನಾಟಿ ಮೊಟ್ಟೆ ನೋಡಿ ಫ್ರೆಂಡ್ಸ್, ಇದು ನಾಟಿ ಮೊಟ್ಟೆಯಲ್ಲಿ ಎಗ್ ರೈಸ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಮಾಡಿದ್ದು ರೈಸ್ ಇತ್ತು, ಹಾಗಾಗಿ ಎಗ್ ರೈಸ್ ಮಾಡ್ಕೋತಾ ಇದ್ದೀವಿ ಸಂಜೆ ಟೈಮು ಟೀ ಜೊತೆಗೆ. ಸಿಂಪಲ್ಲಾಗಿ ಹಾಗೆ ದಿಢೀರಾಗಿ ಮಾಡ್ತಾ ಇರೋದು ಎಗ್ ರೈಸು. ನೋಡಿ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. ಒಂದೇ ಥರ ಮಾಡೋದಿಲ್ಲ, ಡಿಫ್ರೆಂಟಾಗಿ ಮಾಡ್ತಾನೇ ಇರ್ತೀನಿ. ಇವತ್ತು ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ಕೊತ್ತಂಬರಿ, ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿಟ್ಕೊಂಡಿದ್ದೆ, ಆ ಎಲ್ಲವನ್ನು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಈಗ ಇದೆಲ್ಲ ಹಾಕ್ಕೊಂಡು ಇನ್ನೊಂದ್ಸಲ ಫ್ರೈ ಮಾಡ್ಕೊಳ್ಳೋಣ. ಫಸ್ಟ್ ನಾನು ಎಣ್ಣೆ ಹಾಕ್ಕೊಂಡು ಮೊಟ್ಟೆ ಹಾಕಿ ಫ್ರೈ ಮಾಡ್ಕೊಂಡು ಆಮೇಲೆ ಈರುಳ್ಳಿ, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ.
ಹಾಗೆ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಸಿಂಪಲ್ಲು, ಬೇಗನೆ ಮಾಡ್ತಾ ಮಾಡ್ಕೋಬಹುದು. ಈರುಳ್ಳಿ ಎಲ್ಲ ಜಾಸ್ತಿ ಹಾಕಿ ಚೆನ್ನಾಗಿ ಮಾಡ್ಬೋದು. ಆ ರೀತಿಯೂ ಕೂಡ ಮಾಡ್ತೀನಿ. ನಾನಿವಾಗ ಸ್ವಲ್ಪ ಬೇಗನೆ ಸಿಂಪಲಾಗಿ ಇಬ್ಬರಿಗೆ ಆಗಷ್ಟು ಮಾಡ್ತಾ ಇರೋದ್ರಿಂದ ಈ ರೀತಿ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬಾ ರುಚಿಯಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಆಗಲಿ. ಇದು ಫ್ರೈ ಆಗಿದೆ. ಇದಕ್ಕೆ ಖಾರ ಹಾಕ್ತಾಯಿದ್ದೀನಿ, ಅಚ್ಚ ಖಾರದ ಪುಡಿ ಒಂದು ಸ್ಪೂನಷ್ಟು. ಹಾಗೆ ಸ್ವಲ್ಪ ಗರಂ ಮಸಾಲನ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಮತ್ತು ಗರಂ ಮಸಾಲ, ಹಾಗೆ ಸ್ವಲ್ಪ ಅರಿಶಿಣ ಪುಡಿ ಮತ್ತು ಧನಿಯಾ ಹಾಕ್ಕೊಂಡಿದ್ದೀನಿ. ಈಗಿದಿಷ್ಟು ಫ್ರೈ ಆಗಿದೆ. ಇವಾಗ ನಾನು ಅನ್ನ ಇತ್ತಲ್ವ, ಆ ಅನ್ನನ ಇದಕ್ಕೆ ಕಲಿಸ್ಕೊಳ್ತೀನಿ. ಅನ್ನ ಉದುರು ಉದುರಾಗಿದ್ದರೆ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ಇವಾಗ ಅನ್ನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಗ್ ರೈಸು ರೆಡಿಯಾಗಿದೆ. ಇದಕ್ಕೆ ಬೇಕಂದರೆ ನಾವು ಸೋಯಾ ಸಾಸು ಹಾಕ್ಬೋದು. ನಾನಿವಾಗ ವಿನಿಗರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ವಿನಿಗರ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಹಾಕ್ತಿಲ್ಲ, ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಎಗ್ ರೈಸು ರೆಡಿಯಾಗಿದೆ. ಇದು ನಾಟಿ ಕೋಳಿ ಮೊಟ್ಟೆಯಿಂದ ಮಾಡಿರುವಂಥ ಎಗ್ ರೈಸ್ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಇದು ಸಂಜೆ ಟೈಮು ಮಾಡ್ಕೊಂಡಿರೋದು, ಊಟಕ್ಕಲ್ಲ. ಸಂಜೆ ಆಯಿತು ಅಂದರೆ ಏನಾದರೂ ತಿನ್ನಬೇಕು ಅನಿಸೋದು ಕಾಮನ್ನು. ನಾನು ಏನೋ ಜಾಸ್ತಿ ಎಗ್ ರೈಸನ್ನು ಮಾಡೋದಿಲ್ಲ ಸಂಜೆ ಟೈಮು, ಊಟದ ಟೈಮಲ್ಲಿ ಮಾಡ್ತಿರ್ತೀನಿ. ಇವತ್ತು ಮಗ ಕೇಳಿದ್ನಲ್ವ, ಹಾಗಾಗಿ ನನಗೂ ಏನಾದರೂ ತಿನ್ನಬೇಕು ಅನ್ನಿಸ್ತು, ಹಾಗಾಗಿ ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಇದು ನೆಕ್ಸ್ಟು ಬುಧವಾರದ ಬ್ಲಾಗ್ ಅಂತಲೇ ಹೇಳ್ಬೋದು.
ಈಗ ಸಂಜೆ ಐದು ಗಂಟೆ ಆಗಿದೆ ಫ್ರೆಂಡ್ಸ್.
ಹೇಳಿದ್ನಲ್ವ, ಈ ವಾರ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತಿನ ವ್ಲಾಗನ್ನು.
ಜೋಳದ ಹಿಟ್ಟು ಖಾಲಿಯಾಗಿದೆ, ಹಾಗಾಗಿ ಇವಾಗ ಬಿಸಿಲು ಬಿದ್ದಿದೆ ಅಲ್ವಾ, ತೊಳೆದು ಹಾಕಿದ್ದೆ, ಇದನ್ನ ತೊಳೆದು ಹಾಕಿದ್ದೀನಿ.
ನಿನ್ನೆ ಜೋಳನ ತೊಳೆದು ಹಾಕಿದ್ದೆ, ಇವಾಗ ಸ್ವಲ್ಪ ಕ್ಲೀನ್ ಮಾಡಬೇಕು ಸ್ವಲ್ಪ ಹಿಟ್ಟು ಖಾಲಿಯಾಗಿದೆ, ಮಿಷಿನ್ಗೆ ಕೊಟ್ಟು ಕಳಿಸ್ಬೇಕು.
ಇವತ್ತು ಕ್ಲೀನ್ ಮಾಡಿ ಇಟ್ಕೊಳ್ಳೋಣ, ಮಿಷಿನ್ನಿಗೆ ಕೊಟ್ಟು ಕಳಿಸಿದ್ರಾಯ್ತು ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ.
ಇವಾಗ ವಾಟರ್ ಹಾಕಿ ಹಸಿ ಮಾಡ್ತಾ ಇದ್ದೀನಿ.
ಕ್ಲೀನ್ ಅಂದರೆ ತೊಳೆದೆಲ್ಲ ಹಾಕಿದ್ದೀನಿ, ಏನೇ ಇಲ್ಲ, ಸ್ವಲ್ಪ ಕೇರ್ ಬೇಕು, ಅದೆಲ್ಲ ಧೂಳೆಲ್ಲ ಹೋಗಲಿ ಅಂತ. ಮತ್ತು ಬಿಸಿಲು ಇರೋದ್ರಿಂದ ಇವತ್ತು ಕೂಡ ರಾಗಿನ ತೊಳೆದು ಮೇಲ್ಗಡೆ ಒಣ ಒಣಗಿಸಿದ್ದೆ, ಅದನ್ನು ತಗೊಂಡು ಬಂದಿದ್ದೇನೆ. ನಿನ್ನೆ ಜೋಳ ತೊಳೆದು ಹಾಕಿದ್ದೆ, ಇವತ್ತು ರಾಗಿನ ತೊಳೆದು ಹಾಕಿದ್ದೀನಿ. ಜೋಳನ ಕ್ಲೀನ್ ಮಾಡಿದ್ದೀನಿ, ಇನ್ನು ರಾಗಿನ ಇನ್ನೊಂದು ಸರಿ ಕ್ಲೀನ್ ಮಾಡಿದ್ರಾಯ್ತು ಅಂತ. ಇದು ಸಂಜೆ ಆಗಿತ್ತು, ಜೋಳ ಕ್ಲೀನ್ ಮಾಡಾಯಿತು. ಇನ್ನು ಟೀ ಮಾಡಬೇಕು. ಇವತ್ತೇ ಅನ್ನ ಸಾಂಬಾರು ಮಾಡಿದ್ದೀನಿ. ಅದೇ ಹೇಳಿದ್ನಲ್ವ, ರೊಟ್ಟಿಗೆ ಹಿಟ್ಟಿರಲಿಲ್ಲ, ಇವತ್ತು ರೊಟ್ಟಿ ಮಾಡಿಲ್ಲ, ಬುಧವಾರ ಆದರೂ ಕೂಡ ಸ್ವಲ್ಪ ಕಟ್ಟಕ್ಕೆ ರೊಟ್ಟಿ ಇತ್ತು, ನಮ್ಮ ಮನೆಯವ್ರಿಗೆ ಆಗುತ್ತೆ. ಹಾಗೆ ನಾನು ನನ್ನ ಮಗ ಅನ್ನ ಸಾಂಬಾರು ಊಟ ಮಾಡ್ತೀವಿ. ಮುದ್ದೆ ಮಾಡ್ಬೋದಿತ್ತು, ರೊಟ್ಟಿ ಇತ್ತಲ್ವ, ಹಾಗಾಗಿ ಬಿಟ್ಟೆ.
ಸಂಜೆ ಆಯಿತು, ಕಸ ಕೂಡ
ಇದು ನೆಕ್ಸ್ಟು ಗುರುವಾರ ಫ್ರೆಂಡ್ಸು. ಇವತ್ತು ಕೂಡ ನಾನು ಯಾವುದೇ ವಿಡಿಯೋ ಮಾಡಿಲ್ಲ. ಇದು ಕೂಡ ಸಂಜೆ ಆಗಿದೆ, ಗುರುವಾರ ಗೊತ್ತಲ್ವ, ಇವತ್ತು ಪೂಜೆ ಎಲ್ಲ ಮಾಡಿ ಹಾಕಿದೆ. ಇನ್ನು ಸಂಜೆ ಆಯಿತು, ದೀಪ ಹಚ್ಚಬೇಕು.
ದೀಪ ಹಚ್ಚಬೇಕೀಗ. ಟೀ
ಹಾಗೆ ಇವತ್ತು ಬೆಳಗ್ಗೆ ನಾನು ದೋಸೆ ಮಾಡಿದ್ದೆ, ದೋಸೆ ಚಟ್ನಿ ಮತ್ತು ಪಲ್ಯ ಮಾಡಿದ್ದೆ. ಯಾವುದು ವಿಡಿಯೋ ಮಾಡ್ಕೊಂಡಿಲ್ಲ ಇವತ್ತು ಕೂಡ. ಹಳೆ ವಿಡಿಯೋಸ್ ಇದ್ವಲ್ಲ ಅವೆಲ್ಲ ಮುಗಿಲಿ ಅಂತ ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಇದು ಸಂಜೆ ದೀಪ ಎಲ್ಲ ಹಚ್ಚಿ ಆಯಿತು. ಇನ್ನು ದೋಸೆ ಹಾಕ್ಕೊಂಡು ಟೀ ಮಾಡ್ಕೊಂಡು ಕುಡಿತಾ ಇದ್ದೀವಿ ನಾನು ನನ್ನ ಮಗ. ಒಟ್ಟಲ್ಲಿ ಟೀ ಕುಡ್ ಟೀ ಜೊತೆಗೆ ನಮಗೇನಾದರೂ ಬೇಕೇ ಬೇಕು, ಹಾಗೆ ಟೀ ಕುಡಿಯೋಂಗಾಗಲ್ಲ. ದೋಸೆ ಹಿಟ್ಟಿತ್ತು, ಬೆಳಗ್ಗೆ ದೋಸೆ ಮಾಡಿದ್ದು, ಅದೇ ಹಾಕ್ಕೊಂಡು ತಿಂತಾ ಇದ್ದೀವಿ. ನೋಡಿ ನನ್ನ ಮಗನೂ ಕೂಡ ತಿಂತಿದ್ದಾನೆ. ಫ್ರೆಂಡ್ಸ್, ಇದು ನೆಕ್ಸ್ಟು ಡೇ ಶುಕ್ರವಾರ. ಶುಕ್ರವಾರ ಪಲಾವ್ ಮಾಡಿದ್ದೆ, ಅದನ್ನು ಕೂಡ ನಾನು ಇವತ್ತು ವಿಡಿಯೋ ಮಾಡ್ಕೊಂಡಿಲ್ಲ. ಜಾಸ್ತಿ ವಿಡಿಯೋಸ್ ಇರೋದ್ರಿಂದ ವಿಡಿಯೋ ಮಾಡ್ಕೊಳ್ತಾ ಇಲ್ಲ, ಎಲ್ಲ ಹಳೆಯವನ್ನ ಎಡಿಟಿಂಗ್ ಮಾಡಿ ಹಾಕೋಣ ಅಂತ. ಪಲಾವ್ ಮಾಡಿದ್ದೆ, ಪಲಾವ್ ತಿಂತಾ ಇದ್ದೀನಿ ನೋಡ್ಬೋದು. ಹಾಗೆ ಇವತ್ತು ಈ ಸೀರೆ ಬ್ಲೌಸನ್ನು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡ್ತಾ ಇದ್ದೀನಿ. ಬನ್ನಿ ನಾನು ಯಾವ ರೀತಿ ಬ್ಲೌಸನ್ನು ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೇನಲ್ವ. ನನಗಷ್ಟು ಪರ್ಫೆಕ್ಟಾಗಿ ಅಂದರೆ ಹೊಲಿತೀನಿ. ಇದೆಲ್ಲ ನೋಡಿದ್ದೀರ, ಇದನ್ನು ನಾನು ವೇರ್ ಮಾಡಿದ್ದು, ಇದು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ. ಹೊಲಿಕೊಳ್ತೀನಿ ಅಂದರೆ ಹೊರಗಿನವ್ರದ್ದು ಬೇರೆಯವ್ರದ್ದು ಜಾಸ್ತಿ ಹೊಲ್ದಿಲ್ಲಲ್ವ, ಹಾಗಾಗಿ ನಾನು ನಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಹೇಳ್ತಾ ಇಲ್ಲ. ಬರುತ್ತೆ, ಬರಲ್ಲ ಅಂತೇನಿಲ್ಲ. ನಮ್ಮ ಅಮ್ಮವ್ರದ್ದೆಲ್ಲ ಹೊಲ್ದಿದ್ದೀನಿ ಅನ್ನಲ್ವ. ಬನ್ನಿ ಈಗ ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಈಗ ಫ್ರೆಂಡ್ಸ್, ನಾನು ಲೈನಿಂಗ್ ಬಟ್ಟೆನ ತೊಗೊಂಡಿದ್ದೀನಿ. ಫಸ್ಟು ನಾನು ಲೈನಿಂಗ್ ಬಟ್ಟೆನ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಇವಾಗ ಫಸ್ಟು ಸ್ಲೀವನ್ನು ಕಟ್ ಮಾಡ್ತಾ ಇದ್ದೀನಿ.
ಈ ಬ್ಲೌಸ್ ಅಳತೆ ಇದ್ದೀನಿ, ಬನ್ನಿ ಸ್ಲೀವ್ ಹೇಗೆ ಕಟ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ.
ಹಳೆ ಬ್ಲೌಸನ್ನು ತೊಗೊಂಡು ಅದೇ ರೀತಿಯಾಗಿ ನಾನು ಅಳತೆ ತಗೊಳ್ತೀನಿ. ಹಳೆ ಬ್ಲೌಸನ್ನು ಇಟ್ಬಿಟ್ಟು ನಾನು ಮಾರ್ಕ್ ಮಾಡ್ಕೊಳ್ಳೋದು ನೋಡ್ಬೋದು ಫ್ರೆಂಡ್ಸ್.
ಕಾಲು ಭಾಗದಷ್ಟು ಬರುತ್ತೆ,
ಇಲ್ಲಿ ಎಡ್ಜಲ್ಲಿ ಒಂದು ಕಾಲು ಭಾಗದಷ್ಟು ಹೋಗುತ್ತೆ, ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ.
ಇದು ಏನಾಗುತ್ತೆ
ಇಲ್ಲಿ ಕೂಡ ಮೇಲೆಗಡೆ ನಾನು ಹತ್ತು ಇಂಚ್ ಬೇಕು ನನಗೆ ಸ್ಲೀವು, ತುಂಬ ಉದ್ದನೂ ಬೇಡ ತುಂಬ ತುಂಡನೂ ಬೇಡ ಅಂತ.
ಇಲ್ಲಿ ಮೇಲೆ ಒಂದು ಕಾಲು ಇಂಚಷ್ಟು ಮೇಲೆ ಹೋಗುತ್ತೆ.
ಇಲ್ಲಿ ಮೇಲ್ಗಡೆ ಒಂದು ಈ ಅಳತೆಗಿಂತ ಮೇಲೆ ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ತೊಗೊಳ್ತೀನಿ.
ಅಷ್ಟೇ ಕರೆಕ್ಟ್ ಇದೆಯಾ ಇದು ಕಾಲು ಇಂಚಷ್ಟು ಮೇಲೆ
ಈಗ ಇದಿಷ್ಟು ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಮಾರ್ಕ್ ಮಾಡ್ಕೊಂಡು ಆಗಿದೆ ನೋಡ್ಬೋದು ಫ್ರೆಂಡ್ಸ್. ಈಗ ಒಂದು ಸ್ಕೇಲಿಂದ ನಾನು ಇದನ್ನು ಲೈನ್ ಹಾಕ್ಕೊಳ್ತೀನಿ. ಇಲ್ಲಿ ಹಾರ್ಮೋಲ್ ಬಂದು ಎಂಟು ಇಂಚಿದೆ, ಎಂಟು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ.
ಇಲ್ಲಿಂದ ಮುಂದಕ್ಕೆ ಹತ್ತು ಇಂಚಿದೆ ನೋಡ್ಬೋದು ಫ್ರೆಂಡ್ಸ್, ಹತ್ತು ಇಂಚಿದೆ.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇದು ಹತ್ತು ಇಂಚಿದೆ ಸ್ಲೀವ್ ಉದ್ದ.
ಇದೆ ಹಾಕ್ಕೊಂಡು ಲೈನ್
ಇಲ್ಲಿ ಡೌನಿಗೆ ಮೂರು ಇಂಚಷ್ಟು ತೊಗೊಂಡಿದ್ದೀನಿ. ಉದ್ದ ಸ್ಲೀವ್ ಇರೋದ್ರಿಂದ ಮೂರು ಇಂಚ್ ತೊಗೊಂಡಿದ್ದೀನಿ. ಈಗ ಒಂದು ಲೈನ್ ಹಾಕ್ಕೊಂಡಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಲೈನ್ ಹಾಕ್ಕೊಂಡು ಫ್ರೆಂಡ್ಸು, ನಾನು ಸ್ಲೀವ್ ಕಟ್ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ವಿಡಿಯೋ ಪೂರ್ತಿ ನೋಡಿದರೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ಸ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಇವಾಗ ನಾನಿಲ್ಲಿ ಮಧ್ಯೆ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಇವಾಗ ಮೇಲ್ಗಡೆ ನಾನು ಭುಜದ ಹತ್ರ ಬರುತ್ತಲ್ಲ ಅಲ್ಲಿ ಟೂ ಇಂಚಷ್ಟು ಮಾರ್ಕ್ ಮಾಡ್ಕೊಳ್ತೇನೆ. ಇಲ್ಲಿ ಯಾವುದೇ ಸೇಪನ್ನು ತೆಗಿಯಂಗಿಲ್ಲ, ಇದು ಸ್ಟ್ರೈಟ್ ಹಾಗೆ ಬರುತ್ತೆ. ಈ ಕಡೆ ನಾವು ಸೇಪನ್ನು ತೆಗಿಬೇಕಾಗತ್ತೆ. ಇಲ್ಲಿ ಸೇಪ್ ತೆಗಿಬೇಕಂದ್ರೆ ನಮಗೆ ಗೊತ್ತಾಗಲ್ಲ ಹೊಸಬ್ರಿಗೆ. ಹಾಗಾಗಿ ನಾನು ಇಲ್ಲಿ ನೋಡ್ಬೋದು ಸೆಂಟ್ರಿಗೆ ಆ ಕಡೆ ಈ ಕಡೆ ಸಮ ಬಿಟ್ಕೊಂಡಿದ್ದೀನಿ, ಅರ್ಧಕ್ಕೆ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾವು ಇಲ್ಲಿ ಅಂದರೆ ಕೆಳಗಡೆ ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಅಲ್ಲಿ ಕೂಡ ಅರ್ಧ, ಈ ಅರ್ಧದಲ್ಲಿ ಅರ್ಧ, ಮೇಲ್ಗಡೆ ಈ ಅರ್ಧದಲ್ಲಿ ಅರ್ಧಕ್ಕೆ ಕಾಲು ಇಂಚು. ಮೇಲ್ಗಡೆ ಸೇಪು ಮತ್ತು ಕೆಳಗಡೆ ಸೇಪು, ಮುಂಭಾಗ ಮತ್ತು ಹಿಂಭಾಗ. ಕೆಳಗಡೆ ಬರೋದು ಮುಂಭಾಗ, ಮೇಲ್ಗಡೆ ಬರೋದು ಹಿಂಭಾಗ. ಈ ರೀತಿ ನಾನು ಮಾರ್ಕ್ ಮಾಡ್ಕೊಳ್ಳೋದು ನನ್ನ ಬ್ಲೌಸನ್ನು ನಾನು ಕಟ್ ಮಾಡ್ಕೊಳ್ಳುವಾಗ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ತಿಳಿಸಿ. ನಾನು ಮಾಡ್ತಾ ಇರೋದು ಮೆಥಡು ಸರಿನಾ ತಪ್ಪಾ ಅನ್ನೋದನ್ನು ಕೂಡ ನೀವು ಕಾಮೆಂಟ್ಸ್ ಮೂಲಕ ತಿಳಿಸಿ. ಈಗ ನಾನು ಲೈನಿಂಗನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಾನು ಮುಂಭಾಗನ ಇವಾಗಲೇ ಕಟ್ ಮಾಡೋದಿಲ್ಲ, ನಾನು ಸ್ಟಿಚ್ ಮಾಡುವಾಗ ಕಟ್ ಮಾಡ್ಕೊಳ್ತೀನಿ.
ಆವಾಗ
ಯಾಕಂದರೆ ಅದು ಹಿಂದೆ ಮುಂದೆ ಆಗಬಾರ್ದಲ್ವ. ಮೇನ್ ಫ್ಯಾಬ್ರಿಕ್ಕು ಕಟ್ ಮಾಡಿದಾಗ ಸ್ವಲ್ಪ ಅಲ್ಲೇ ನಮಗೆ ಹೊಸಬ್ರಿಗೆ ಎಡವಟ್ಟಾಗೋದು.
ನನಗೆ
ಹಾಗಾಗಿ ನಾನು ಮುಂಭಾಗನ ಇವಾಗಲೇ ಕಟ್ ಮಾಡ್ಕೊಳ್ಳಲ್ಲ. ಈಗ ನಾನು ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನನ್ನ ಮಗ ಏನು ಮಾಡ್ತಾ ಇದ್ದಾನಂತ.
ಡೌನ್ ಮಾಡು, ಕೆಳಕ್ಕೆ ಮಾಡ್ಕಂದ್ರೆ ಹಿಂಗೆ ಬರ್ಬೇಕಲ್ಲ ಅದು ಕ್ಯಾಮ್ರಾ
ನನ್ನ ಹತ್ರ ಒಂದು ಮೂರು ಟ್ರೈಪೋಡ್ ಇದ್ದಾವೆ, ಇಲ್ಲ ಅಂತಿಲ್ಲ. ತಗೊಂಡ ತಕ್ಷಣವೇ ಅವನ್ನ ನನ್ನ ಮಕ್ಕಳನ್ನೇ ಹಾಕಕ್ಕೆ ಹೋಗ್ತಾರೆ, ಏನೋ ಒಂದು ಮಾಡಿ ಮುರಿದಿಟ್ಬಿಡ್ತಾರೆ.
ತಿರುಗಿಸಿ.
ಇದು ಫೋನು ಇದು ಲೂಸ್ ಆಗಿಬಿಟ್ಟಿದೆ, ಕೂರ್ತಾನೇ ಇಲ್ಲ ಅದು. ಹಾಗಾಗಿ ನಾನು ಆ ಟ್ರೈಪೋಡ್ ಸವಾಸಕ್ಕೆ ಹೋಗಿಲ್ಲ. ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡೆ ವಿಡಿಯೋ ಮಾಡೋದು ಮತ್ತು ಕೆಲಸ ಮಾಡೋದು ಇದೇ ಆಗಿದೆ. ಈಗ ನೋಡ್ಬೋದು ಫ್ರೆಂಡ್ಸು, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಎಕ್ಸ್ಟ್ರಾನೇ ಇಟ್ಕೊಂಡಿದ್ದೀನಿ, ಆಮೇಲೆ ಸರಿ ಮಾಡ್ಕೊಳ್ತೀನಿ ಸ್ಟಿಚ್ ಮಾಡುವಾಗ. ಇಲ್ಲಿ ಇವಾಗ ನಾನು ಹಿಂಭಾಗನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟನ್ನು ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಯಾವುದಾದ್ರೂ ಬ್ಲೌಸು ಕಟ್ ಮಾಡುವಾಗ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಇದು ನಾನು ಸೋಮವಾರ ಒಂದು ಫಂಕ್ಷನ್ ಇದೆ, ಹಾಗಾಗಿ ಇವತ್ತು ಶುಕ್ರವಾರ ಅಲ್ವಾ, ಹಾಂ ಈಗ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಇದನ್ನು ಹಾಗೆ ವಿಡಿಯೋ ಮಾಡಿಕೊಂಡೆ.
ಇವಾಗ ಬ್ಲೌಸ್ ಕಟಿಂಗ್ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಕರುವನ್ನು ಸೇಪಲ್ಲಿ ತೆಗಿತೀನಿ ನೋಡ್ಬೋದು, ಇಲ್ಲಿಂದ ಇಲ್ಲಿವರೆಗೂ.
ಇಲ್ಲಿ ನೋಡ್ಬೋದು ನಾನು ಮೀಶೋದಲ್ಲಿ ತೊಗೊಂಡಿರುವಂಥ ಇದು ಸ್ಕೇಲು. ಇದು ನೋಡೋಣ ಅಂತ ಇದರಲ್ಲಿ ಇವತ್ತು ಟ್ರೈ ಮಾಡ್ತಾ ಇದ್ದೀನಿ ಸೇಪ್ ತೆಗೆಯೋದಕ್ಕೆ.
ಇಲ್ಲಿ ಮೂರು ಇಂಚು ಇಲ್ಲಿ ಮೂರು ಇಂಚು ತೆಗೆದಿರ್ತೀನಿ ನಾನು.
ಆ್ಯಕ್ಚುಲಿ ಇಲ್ಲೇ ಶೇಪ್ ಬರುತ್ತೆ, ಇದು ಕಟಿಂಗ್ ಬಂದು ಇಲ್ಲಿಗೆ ಬರುತ್ತೆ ನಿಮಗೆ.
ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ನೋಡ್ಬೋದು ಫ್ರೆಂಡ್ಸು, ಇದರಲ್ಲಿ ಕೂಡ ಮಾಡ್ಕೋಬೋದು, ಸೇಪು ಬರುತ್ತೆ ನೋಡಿ. ಈ ರೀತಿಯಾಗಿ ಬಂದಿದೆ. ಇಲ್ಲಿ ಬ್ಯಾಕ್ ಏನೋ ಒಂದು ಡಿಸೈನ್ ಮಾಡೋಣ ಅಂತ ಮಾಡಿದೆ, ಮಾಡಿದ್ದೀನಿ. ಇನ್ನು ಕ್ಲಿಯರಾಗಿ ಕಾಣ್ತಿಲ್ಲ, ಸ್ಟಿಚ್ ಮಾಡಿದಾಗ ತೋರಿಸ್ತೀನಿ. ಈ ಥರ ಸೇಪ್ ಹಾಕ್ಕೊಂಡಿದ್ದೀನಿ ನಾನು ಸಿಂಪಲ್ಲಾಗಿ. ನೋಡಿ ಕಟ್ ಮಾಡಿಕೊಂಡೆ.
ನಾನು ಜಾಸ್ತಿ ತಪ್ಪು ಮಾಡೋದಂದರೆ ಹಾರ್ಮೋಲು ಮತ್ತು ನೆಕ್ಕಲ್ಲಿ ಸೇಪ್ ತೆಗಿತಾರಲ್ಲ, ಅಲ್ಲೇ ತಪ್ಪು ಮಾಡೋದು.
ಇದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇದು ಮುಂಭಾಗ ಹಿಂಭಾಗ ಎಲ್ಲ ಕಟ್ ಮಾಡಿ ಆಯಿತು.
ಬ್ಯಾಕ್ ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ.
ಇದು ಸ್ಕೇಲ್ಗಳು ಮೀಶೋದಲ್ಲಿ ತರಿಸಿದ್ದು, ಇವತ್ತು ಯೂಸ್ ಆಗ್ತಾ ಇದೆ. ಮತ್ತು ಫುಲ್ಲು ಕಟ್ಟಿಂಗ್ ಏನು ತೋರಿಸಿಲ್ಲ, ಇದನ್ನು ಇನ್ನೊಂದು ಸರಿ ನೋಡೋಣ ಟೈಮ್ ಇದ್ದಾಗ. ಇವಾಗ ಸ್ಟಿಚ್ ಮಾಡ್ಕೋಬೇಕು, ಇನ್ನು ಎರಡು ದಿನದಲ್ಲಿ ರೆಡಿ ಮಾಡ್ಕೊಳ್ತೀನಿ. ಒಂದು ದಿನದಲ್ಲಿ ಮಾಡ್ಬೋದು, ಬಟ್ ಆ ಇವು ಕೆಲಸ ಮತ್ತು ವಿಡಿಯೋ ಎಡಿಟಿಂಗ್ ಹಂಗೆ ಅಂದ್ಕೊಂಡು ನಾನು ಜಾಸ್ತಿ ಸ್ಟಿಚಿಂಗಿಗೆ ಒತ್ತು ಕೊಡ್ತಾಯಿಲ್ಲ. ಇನ್ಮೇಲೆ ಮಾಡೋಣ ಅಂದ್ಕೊಂಡಿದ್ದೀನಿ.
ಕಟ್ಟಿಂಗು ಕಟಿಂಗ್ ಸ್ಟಿಚಿಂಗ್
ಇವಾಗ ನೋಡ್ಬೋದು ಫ್ರೆಂಡ್ಸ್, ಇದು ಮುಂಭಾಗನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ.
ಈ ರೀತಿಯಾಗಿ
ಇನ್ನು ಟ್ರಕ್ಸ್ ಇದೆ ಅಲ್ಲ, ಅದನ್ನು ಹಿಡಿಬೇಕು.
ಎಲ್ಲ ಹಿಡಿದಿದ್ದೀನಿ.
ಈ ರೀತಿಯಾಗಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಯಾರು ಬ್ಲೌಸ್ ಸ್ಟಿಚ್ ಎಲ್ಲ ಮಾಡ್ತೀರಾ ನೋಡಿ, ಏನಾದರೂ ಹೇಳೋದಿದ್ದರೆ ಕಾಮೆಂಟ್ಸ್ ಮೂಲಕ ದಯವಿಟ್ಟು ತಿಳಿಸಿ. ಹಿಂದ್ಗಡೆ ನೋಡಿ ಈ ರೀತಿಯಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸು, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you for watching.